H I T E malachite. ಯಾವಾಗಲೂ ಅನ್ಈವನ್ ಶೇಪ್ ಇರುತ್ತೆ. ಜೀವಿಯಿಂದ ಬರುತ್ತೆ ಇದು ರೌಂಡ್ ಇಲ್ಲ ನೋಡಿ, ಇದು ಅದಕ್ಕಿಂತನೂ ನ್ಯಾಚುರಲ್.
ಇಲ್ಲಿ ಹುಲಿಗಳು ಕಾಯ್ತಾ ಇರುತ್ತೆ.
ನಾನು ಇದನ್ನೆಲ್ಲ ಅಂಡಮಾನಿಂದ ತರಿಸ್ತೀನಿ.
ಮೂರು ಹುಲಿ, ಹದಿನೈದು ಆಡು, ಹದಿನೈದು ಆಡು.
ಮತ್ತೆ ಅಂಡಮಾನ್ ಇಲ್ಲಾಂದ್ರೆ ಜೈಪುರ್ ನನ್ನ ಬೇರೆ ಬೇರೆ ಕಡೆನೂ ಇದೆ.
ಸೊ ಹುಲಿ ಫಸ್ಟ್ ಕಾಯ್ತಾ ಇರುತ್ತೆ, ಆಡುಗಳು ಒಂದೊಂದಾಗಿ ಬರುತ್ತೆ.
ಇದು ನ್ಯಾಚುರಲ್ ಪರ್ಲ್, ಅದಕ್ಕಿಂತನೂ ಇದು ನ್ಯಾಚುರಲ್ ಹೈದರಾಬಾದ್ಗಿಂತ.
ಅಕಸ್ಮಾತ್ ಇಲ್ಲಿಟ್ರೆ ಹುಲಿ ಇದನ್ನ ಹುಲಿ ತಿಂದಿರೋ ಜಾಗ ನೋಡ್ಕೊಂಡು ಹೋಗುತ್ತೆ. ಹುಲಿ ಇಲ್ಲಿ ಬರುತ್ತೆ.
ಇದು ಇದು ಹವಳ
ಆಗ ಆಡು ಇನ್ನೊಂದು ಆಡು ಬಂದು ಇಲ್ಲಿ ಬ್ಲಾಕ್ ಮಾಡುತ್ತೆ.
ಮ್ಯಾಲಕೈಟ್.
ಈ ಆಡು ಇದು ಸಾಲು ಮನೆ ಆಟ ಅಂತ ನಾವು ಕರೀತಾರೆ. ಒಂಬತ್ತು ಒಂಬತ್ತು ಕಾಯಿಗಳಿರುತ್ತೆ, ಇಬ್ರು ಆಡೋ ಆಟ.
ಹಾ, ಡಾಲರ್
ಸೊ ಇದನ್ನ ಒಂದು ಸಾಲ್ ಮಾಡ್ಬೇಕು. ಈ ತರ ಸಾಲು ಎಂಟು, ಇದು ಹನ್ನೆರಡು, ಹನ್ನೆರಡು. ಸೊ ಇದನ್ನ ಈ ಈ ಕಡೆ ಮೂವ್ ಮಾಡಬೇಕು, ಇದನ್ನ ಈ ಕಡೆ ಮೂವ್ ಮಾಡಬೇಕು. ಆಮೇಲೆ ಇಪ್ಪತ್ತು ಆಡು ಇರುತ್ತೆ ಇದರಲ್ಲಿ. ಲೆವೆಲ್ ಫೋರ್
ಕಳ್ಸಿದ್ರಾ? ಅಷ್ಟೇ ಹಾಕಿದ್ರಾ?
ಸೊ ಇದು ನೈನ್ ನೈಂಟಿ ಆಗುತ್ತೆ.
ನೂರ.
ಸ್ನೇಹಿತರೆ, ನಾನಿವತ್ತು ಅಖಿಲ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮದಲ್ಲಿ ಈ ನೀತಾ ಅವರ ಜೊತೆಗೆ ಮಾತಾಡ್ತಾ ಇರೋದು. ಇವರು ಇದರಲ್ಲಿ ನೋಡಿ, ಇಲ್ಲಿ ಇದ್ದವರೆಲ್ಲ ತಗೊಂಡ್ರು. ನಾನು ಅವಾಗ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಅಂದ್ರೆ ಇವ್ರ ಜೊತೆಗೆ ನಾನು ಒಂದು ವಿಡಿಯೋ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಯಾಕೆಂದ್ರೆ ನನ್ನ ಮಗಳು, ನನ್ನ ಮಗಳ ಫ್ರೆಂಡ್ಸು ಎಷ್ಟೋ ಮಂದಿ ತಗೊಂಡಿದ್ದಾರೆ ಇವ್ರ ಹತ್ರ. ನಾನಿನ್ನು ಪ್ರತ್ಯಕ್ಷವಾಗಿ ಅವ್ರ ಜೊತೆಗೆ ನಿಂತ್ಕೊಂಡು ಅವ್ರ ಹತ್ರ ಯಾವ್ಯಾವ್ದು ಇದೆ ಅಂತೇಳಿ ಸಂಗ್ರಹನ ಫೋಟೋದಲ್ಲಿ ನೋಡಿದ್ದೆ ಹೊರತು ಇನ್ನೂ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಇದನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತೇಳಿ ಈ ವಿಡಿಯೋವನ್ನ ಇಲ್ಲಿ ಕಸ್ಟಮರ್ಸ್ ಜೊತೆಗೆ ವಿಡಿಯೋ ಮಾಡ್ಕೊಳ್ಳಿ ಅನ್ಕೊಂಡು ಅವ್ರ ಜೊತೆಗೆ ನಿಂತ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇವರಲ್ಲಿ ತುಂಬಾ ಇದೆ, ಏನೇನಿದೆ ಅಂತೇಳಿ ಒಂದ್ ಸಣ್ಣ ವಿಡಿಯೋ ಅವ್ರ ಹತ್ರ ಕೇಳ್ಕೊಳ್ಳೋದು.
ಹಲೋ ಆಲ್, ನಾನು ನೀತಾ ಹೆಗಡೆ ಅಂತ. ಲಕ್ಷ್ಮಿ ಅವರೇ ಎಲ್ಲರೂ, ಲಕ್ಷ್ಮಿ ಭಟ್ ಅವರೇ ಹೇಳ್ಬಿಟ್ರು ಎಲ್ಲದನ್ನು. ನಾನು ಲಕ್ಷ್ಮಕ್ಕ ಅಂತ ಕರಿತೀನಿ, ನನಗೆ ತುಂಬಾ ಪರಿಚಯ ಅವರು. ನಾನು ಎಲ್ಲ ನ್ಯಾಚುರಲ್ ಸ್ಟೋನ್ಸ್ ಅನ್ನು ಮಾಡ್ತೀನಿ. Natural stones as in different characteristic stones, pearls ಆಗಿರ್ಬೋದು, ಆಮೇಲೆ ಶೆಲ್ ಪರ್ಲ್ಸ್ ಆಗಿರ್ಬೋದು, ಹವಳ ಆಗಿರ್ಬೋದು, ಆಮೇಲೆ ಮುತ್ತಾಗಿರ್ಬೋದು, ನ್ಯಾಚುರಲ್ ಮುತ್ತಾಗಿರ್ಬೋದು. ಸಿ ತಂಜಾವೂರು ಪೆಂಡೆಂಟು, ಸ್ಟೋನ್ ಮೇಲೆ ಕೈಯಲ್ಲಿ ಮಾಡಿದ ಹ್ಯಾಂಡ್ ಪೇಂಟಿಂಗು, ಈ ತರದೆಲ್ಲ ನಾನು ಕೈಯಲ್ಲಿ ಮಾಡ್ತೀನಿ. ನಂದೆಲ್ಲ ಹ್ಯಾಂಡ್ ಮೇಡು. ನಿಮ್ಗೆ ನನ್ನ ಸ್ಟೋನ್ ಕಲೆಕ್ಷನ್ ಅಲ್ಲಿ ಏನಾದ್ರೂ ಇಷ್ಟ ಆಗುತ್ತೆ ಅಂತ ಹೇಳಾದ್ರೆ ನೀತು ಕ್ರಿಯೇಷನ್ಸ್ ಪೇಜಿಗೆ ಹೋಗಿ ನೋಡ್ಬೋದು.
ಅದೇ ನಾನಲ್ಲಿ ನಿಮ್ದ ಪೇಜನ್ನ ಲಿಂಕ್ ಅನ್ನ ಹಾಕಿರ್ತೀನಿ, ಜನರಿಗೆಲ್ಲ ಗೊತ್ತಾಗತ್ತೆ.
ಓಕೆ ಓಕೆ,
ನೋಡಿ, ಇವರೆಲ್ಲ ಅವ್ರ ಕಸ್ಟಮರ್ಸು ಇಲ್ಲಿ ಸಿಕ್ಕಿದಾಗ ನೋಡಿ, ಇವ್ರ ನಮ್ಮೂರ್ನವರು ಎಲ್ಲ ಇದ್ದಾರೆ, ಎಲ್ಲ ಕಸ್ಟಮರ್ಸ್ ಇದ್ದಾರೆ. ನೀವೆಲ್ಲ ಖುಷಿಯಾಗಿ ಇನ್ನೂ ಮತ್ತೆ ನೀವು ರಿವ್ಯೂ ಕೊಟ್ಟು ಹೇಳಿದ್ರೆ ಅವ್ರಿಗೆ ಇನ್ನೂ ವ್ಯಾಪಾರ ಆಗತ್ತೆ.
ವ್ಯಾಪಾರ ಮಾಡಿದೀವಿ.
ಅದೇ ಅಲ್ಲ, ಹಾಗೆ ಬಾರ್ಗೇನಿಂಗು ಮಾಡಿದೀರಾ ಮಗಳೇ ಮಗಳೇ ಅನ್ಕೊಂಡು ಇರ್ಲಿ. ಆದ್ರೂ ಅಂದ್ರೆ ಇವ್ರದ ಕಲೆಕ್ಷನ್ಸ್ ಅನ್ನ ನನ್ನ ವಿಡಿಯೋದಲ್ಲಿ ತೋರಿಸುವ ಅಂತೇಳಿ ತುಂಬಾ ಆಸೆ ಇತ್ತು. ಇವತ್ತು ಆ ಸಮಯ ಕೂಡ ಬಂದಿದೆ. ನೋಡಿ, ಇವೆಲ್ಲ ಇದೆ. ಯಾವ್ದಾದ್ರು ಬೇಕು ಅಂದ್ರೆ ನಾನಿಲ್ಲಿ ಪೇಜ್ ಲಿಂಕ್ ಅನ್ನ ಹಾಕಿರ್ತೀನಿ, ಅದ್ರ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿದ್ರೆ ಅವರು ನಿಮ್ಗೆ ಕಳ್ಸ್ಕೊಡ್ತಾರೆ.
ಹೌದು, ಇನ್ಸ್ಟಾಗ್ರಾಮ್ ಅಲ್ಲೂ ಇದ್ದೀನಿ ನಾನು, ನೀತಾ ಡಾಟ್ ಹೆಗಡೆ ಅಂತ, ನೀತು ನೀತಾ ಡಾಟ್ ಹೆಗಡೆ ಅಂತ.
ಹಾ, ಇನ್ಸ್ಟಾಗ್ರಾಮು, ಹಾ ಅದೇ. ಮತ್ತೆ ಇವರು ಇದ್ರ ಸಲುವಾಗಿ ಅಂತೇಳಿ ಮಾಡೋದಲ್ಲ, ಇವರು ಹಾಬಿಗಾಗಿ ಮಾಡ್ತಾ ಇರೋದು, ಇದು ವ್ಯಾಪಾರಕ್ಕಾಗಿ ಅಂತೇಳಿ ಮಾಡೋದಲ್ಲ. ಅವರಿಗೆ ಫೈನಾನ್ಷಿಯಲ್ ಹೆಲ್ಪ್ ಬೇಕಷ್ಟಿದೆ. ಆದ್ರೂ ಜನರಿಗೆ ತನ್ಗೆ ಗೊತ್ತಿರೋದನ್ನ ಅದೇ Original stones ಅನ್ನೆಲ್ಲ ಹೊರಗಡೆಯಿಂದೆಲ್ಲ ತರಿಸ್ಕೊಂಡು ಅದನ್ನ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ.
This is actually my Passion towards stones.
ಇದನ್ನೆಲ್ಲ ಮಾಡೋ ಹಾಬಿಯಿಂದ ಅವರು ಒಂದು ಸೇಲನ್ನು ಇಟ್ಕೊಂಡಿದ್ದಾರೆ. ನೀವು ಬನ್ನಿ. ನಿಮ್ಮವರಿಗೂ ಬೇಕಾದ ರೀತಿಯ ಆಭರಣಗಳನ್ನು ಕೊಂಡುಕೊಳ್ಳಲು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ನಡೆಯುತ್ತಿರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಾಳೆಯೂ ಈ ಸ್ಟಾಲ್ಗಳು ಇರುವುದರಿಂದ ನೀವು ಭೇಟಿ ಇತ್ತು ನಿಮಗೆ ಬೇಕಾದ ರೀತಿಯ ಆಭರಣಗಳನ್ನು ಕೊಂಡುಕೊಳ್ಳುವ ಸದವಕಾಶವು ನಿಮ್ಮದಾಗಲಿ. ಧನ್ಯವಾದಗಳು.